ಅಥಣಿ ಮತಕ್ಷೇತ್ರದ ಬಿಜೆಪಿ ಪಕ್ಷದಿಂದ ಭಾರಿ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನೀಡಿರುವಂತಹ ಹೇಳಿಕೆಯನ್ನು ಖಂಡಿಸಿ, ಅವರು ಸಮಯ ಬಂದಲ್ಲಿ ಸಂವಿಧಾನವನ್ನು ಚೇಂಜ್ ಮಾಡಬಹುದು ಎನ್ನುವಂತಹ ಹೇಳಿಕೆಯನ್ನು ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡಲಾಯಿತು. ವಿರೋಧ ಪಕ್ಷದ ನಾಯಕರಾದ ಮಹೇಶ್ ಅಣ್ಣ, ಮಾಜಿ ಶಾಸಕರು ಮತ್ತು ಕುಳಗೇರಿ ನಿಗಮದ ಮಾಜಿ ಅಧ್ಯಕ್ಷರು ಹಾಗೆ ಸಂಪೂರ್ಣ ಬಿಜೆಪಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು ಕಾಂಗ್ರೆಸ್ ಒಂದು ರಾಜ್ಯ ಸರ್ಕಾರದ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಸಂದರ್ಭದಲ್ಲಿ ಮಾತನಾಡಿದರು. ನಮ್ಮ ರಾಜ್ಯದ ರಾಜ್ಯಪಾಲರು ಇವರ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ಮನವಿಯನ್ನ ಮಾಡಿದರು.
ಅಥಣಿ ನಗರದಲ್ಲಿ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಯಾವುದೇ ಒಂದು ಸಂದರ್ಭ ಬಂತಪ್ಪ ಅಂದ್ರೆ ನಾವು ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತನ್ನುವಂಥ ಮಾತನ್ನ ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಅದನ್ನ ಖಂಡಿಸ್ತೀವಿ. ಖಂಡಿಸುವ ನಿಟ್ಟಿನೊಳಗೆ ನಾವು ಈಗಾಗಲೇ ಎಲ್ಲ ಮುಖಂಡರು ತಹಸೀಲ್ದಾರರಿಗೆ ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಹಿರಿಯರು ಬಹಳ ಸ್ಪಷ್ಟವಾಗಿ ಹಲವಾರು ವಿಷಯಗಳನ್ನು ಮಾತಾಡಿದ್ದಾರೆ. ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಬಾಳು ಅನ್ನುವಂಥ ನಿಟ್ಟಿನೊಳಗ ಇವತ್ತೇನು ಸಂವಿಧಾನವನ್ನ ಬರೆದಿದ್ದಾರೆ, ಆ ಸಂವಿಧಾನಬದ್ಧವಾಗಿ ಸುಮಾರು ಅಲ್ಲಿಂದ ಇಲ್ಲಿ ಸ್ವತಂತ್ರ ಸಿಕ್ಕಾಗಿನಿಂದ ಇಲ್ಲಿವರೆಗೆ ದೇಶ ನಡೆದುಕೊಂಡು ಬಂದಿದೆ. ನಡು ಹೇಳ್ತಿದ್ರು ಅಮಿತ್ ಜಿ ಅವರು ಸಂವಿಧಾನ ಬದಲಾಯಿಸ್ತೇವೆ ಅಂತ ಹೇಳಿದಾರೆ ಅಂತ ಹೇಳಿ, ಅವ್ರು ಎಲ್ಲೂ ಹೇಳಿಲ್ಲ. ಆದ್ರೆ ಹೇಳಿದ್ದು ಶುದ್ಧ ಸುಳ್ಳು. ಹಿಂದಿಂದು ಮುಂದಿಂದು ಕಟ್ ಪೇಸ್ಟ್ ಮಾಡಿ ಅದನ್ನ ಅಪಪ್ರಚಾರ ಮಾಡಿದ್ದು ಬಿಟ್ರೆ ಕಾಂಗ್ರೆಸ್ ಅವರು ಏನೂ ಮಾಡಿಲ್ಲ. ಆದ್ರೆ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ನಾವು ಒಂದು ವೇಳೆ ಏನಾದ್ರು ಅಂತ ಪ್ರಸಂಗ ಬಂತಪ್ಪ ಅಂದ್ರೆ ನಾವು ಸಂವಿಧಾನ ಬದಲಾಯಿಸ್ತೀವಿ ಅಂತ ಏನೋ ಇಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಬಹಳ ಸ್ಪಷ್ಟವಾಗಿ ಖಂಡಿಸ್ತೀವಿ. ಇದರ ಜೊತೆಗೆ ವಿಶೇಷವಾಗಿ ಒಂದು ಕೋಮಿಗೆ ವೋಟ್ ಬ್ಯಾಂಕ್ ಸಲುವಾಗಿ, ತುಷ್ಟೀಕರಣ ಸಲುವಾಗಿ 4% ಮೀಸಲಾತಿ ಕೊಡುವುದನ್ನ ನಾವು ಭಾರತೀಯ ಜನತಾ ಪಕ್ಷದಿಂದ ಖಂಡಿಸುವ ಜೊತೆಗೆ ಕಾರಣ ಏನಪ್ಪಾ ಅಂದ್ರೆ ಸಂವಿಧಾನದಲ್ಲಿ ಆ ಥರ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಒಂದು ವೇಳೆ ಒಂದೇ ಕೋಮಿಗೆ ಕೊಟ್ರೆ ಇನ್ನೂ ಹಲವಾರು ಕೋಮ್ಗಳದಾವ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಚದಂಗ ಆಕತಿ. ಭಾರತೀಯ ಜನತಾ ಪಕ್ಷ ಮೈನಾರಿಟಿ ಅವರು ಅಪೋಸ್ ಇಲ್ಲ. ಈಗಾಗಲೇ ನಾವು ನೋಡಿದೀವಿ, ಮೋದಿ ಕಿಟ್ ಅಂತ ಹೇಳಿ ರಂಜಾನ್ದಲ್ಲಿ ಅವರು ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ಭಾರತ ದೇಶದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ನಾವು ಭಾರತೀಯರು. ಆದ್ರೆ ನೀವೇನ ಕೇವಲ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗಿ ಕೇವಲ ಅವರನ್ನ ಮನಸ್ಸನ್ನ ಒಲಿಸುವ ಸಲುವಾಗಿ ಏನು ನೀವು ಇದು ನಾಟಕ ಮಾಡ್ತಾ ಇದ್ದೀರಲ್ಲ, ಈ ನಾಟಕವನ್ನು ಬಂದ್ ಮಾಡಬೇಕು. ಭಾರತದ ಸಂವಿಧಾನಬದ್ಧವಾಗಿ ಕೊಡುದಿತ್ತಪ್ಪ ಅಂದ್ರೆ ಎಲ್ಲ ಸಮುದಾಯಗಳಿಗೆ ಪರ್ಸೆಂಟೇಜ್ ಕೊಡ್ರಿ ಕಾಂಟ್ರಾಕ್ಟರ್. ಈಗ ಇನ್ನು ಬೇರೆ ಸಮಾಜದಲ್ಲೂ ಕೂಡ ಬಹಳ ಕಡು ಬಡತನದಿಂದ ಇದ್ದಂಥವದಾವ. ಅದಕ್ಕೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆಯನ್ನು ಕೊಡಬಾರ್ದು ಅನ್ನುವಂಥ ವಿಚಾರವನ್ನ ಇಟ್ಟುಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ನಾವು ಮುಖಂಡರು ಅದನ್ನು ಖಂಡಿಸುತ್ತಾ ಅದನ್ನು ಬಹಳ ಸ್ಪಷ್ಟವಾಗಿ ವಿರೋಧವನ್ನು ಮಾಡ್ತೇವೆ. ಮುಂದಿನ ದಿನಮಾನಗಳಲ್ಲಿ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷನೇ ಜಾತ್ಯತೀತವಾಗಿ ಭಾರತದಲ್ಲಿ ಎಲ್ಲರನ್ನು ತೆಗೆದುಕೊಂಡು ಹೋಗುವಂಥ ಪಕ್ಷ. ಕಾಂಗ್ರೆಸ್ನವರು ಕೇವಲ ವೋಟ್ ಬ್ಯಾಂಕ್ ಸಲುವಾಗಿ ಅದನ್ನು ಒಡೆದ ಆಳುವಂಥ ನೀತಿಯನ್ನ ಏನು ಅನುಸರಿಸ್ತಾ ಇದ್ದಾರೆ, ಅದನ್ನು ಅನುಸರಿಸಬಾರದು ಅನ್ನುವಂಥ ಮಾತನ್ನು ತಿಳಿಸಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.